ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ರಿಗೂ ನನ್ನ ಕಾರ್ಯಕ್ರಮವಾದ ಕಥಾ ಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು ಎಲ್ಲರೂ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಲ ಮಾಡ್ಕೊಂಡ್ಬಿಟ್ಟು ಮತ್ತೆ ಹಂಗೆ ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ. ಮುಂಚೆ ನಾನು ಹೇಳಿದಾಗೆ ಪ್ಲೀಸ್ ನಿಮಗೆ ಗೊತ್ತಿರೋರು ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕತೆ ಕೇಳೋಕ್ಕೆ ಇಲ್ಲ ಓದೋಕ್ಕೆ ಪ್ಲೀಸ್ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ ನನ್ನ ಚಾನೆಲ್ಗೆ. ಅದ್ಯಾಕೆ ಹಂಗೆ ನನ್ನ ಕಣ್ಣೀರು ಒರೆಸಿದ್ರಲ್ಲ ಮೇಜರು, ಇಲ್ಲ ನನ್ನ ಭ್ರಮೆ ಅದನೋ ಇದೆಲ್ಲ, ಆ ಮನುಷ್ಯ ಅದು ನನಗೆಲ್ಲೋ ತಲೆ ಕೆಲಸ ಮಾಡ್ದಂಗೆ ಆಗದ ಅನ್ನಿಸ್ತದ. ಅದಕ್ಕೆ ಮತ್ತು ಉಲ್ಟಾ ಸೀದಾ ಯೋಚ್ಸಾಕತ್ತೀನಿ. ಹಾಗೇನೂ ಆಗಿರಂಗಿಲ್ಲ, ಭ್ರಮೆ ಭ್ರಮೆ ನನಗೆ ಅಂಜಿಕೆ ಅದ ಅಲ್ಲ ನನಗೆ ಅವ್ರಂದ್ರೆ, ಅದಕ್ಕೆ ಹೀಗೆಲ್ಲ ಅನ್ಸಾಕತ್ತೈತಿ ಅಷ್ಟ ಎಂದುಕೊಂಡವಳು ತಲೆ ತಗ್ಗಿಸಿ ಮೆಟ್ಟಿಲು ಇಳಿಯತೊಡಗಿದ್ದಳು Vishakha. Hey you come here ಎಂದಿದ್ದಳು ವಿಭಾ. ವಿಶಾಖಾಗೆ ಮೇಲೆ ನಿಂತು ಮೇಲೆ ನೋಡಿದವಳು ತನಗೇ ಕರೆದಿದ್ದು ಎಂದು ಅರ್ಥವಾಗಿ ಮೇಲೆ ನಡೆದಳು. ಮತ್ತೆ ಅವಳನ್ನೇ ಮೇಲಿನಿಂದ ಕೆಳಗಿನವರೆಗೂ ನೋಡಿ ಒಂದು ತರಹ ಮುಖ ಮಾಡಿ ಮೂತಿ ತಿರುವಿದ್ದಳು. ಅವಳ ಅಮ್ಮನ ಮಗಳಲ್ಲವೇ, ಮೈಯೆಲ್ಲ ಕೊಬ್ಬೇ ಇತ್ತು. What is your name ಎಂದಿದ್ದಳು. ಹಾಂ ಎಂದಿತ್ತು ಹುಡುಗಿ. ಸೊಟ್ಟಗೆ ನಕ್ಕವಳು, ಓ ನಿನಗೆ ಇಂಗ್ಲೀಷ್ ಬರಲ್ವಾ? ಹೇಗೆ ಬರೋಕ್ಕೆ ಸಾಧ್ಯ? ಓದಿದ್ರಲ್ವಾ ಬರೋದಕ್ಕೆ? ಆಫ್ಟರ್ ಆಲ್ ಮನೆ ಕೆಲಸ ಮಾಡೋಕ್ಕೆ ಬಂದಿರೋ ಹುಡುಗಿ ನೀನು, ಮಿಡ್ಲ್ ಕ್ಲಾಸ್ ಗರ್ಲ್ ಎಂದು ತನ್ನ ನಾಲಿಗೆ ಹರಿಬಿಟ್ಟಿದ್ದಳು ವಿಭಾ. ಯಾಕೆ ನೀನೇನು ಇಂಗ್ಲೀಷಿಗೆ ಹುಟ್ಟಿದೋಳ? ಕನ್ನಡ ಮಾತನಾಡದೋರು ಮನುಷ್ಯರಲ್ವಾ? ಅವರಿಗೆ ಕ್ಲಾಸ್ ಅಲ್ಲ ಅಂತ ನಿನ್ನ ಮಾತಿನ ಅರ್ಥ? ಅವಳು ಮಿಡ್ಲ್ ಕ್ಲಾಸೋ ಲೋ ಕ್ಲಾಸೋ ಹೈ ಕ್ಲಾಸೋ ನೀನೇನು ನೋಡಿದೀಯಾ ಅವಳ ಮನೆಗೆ ಹೋಗಿ? ನಿನಗೆ ಅದನ್ನು ಕಟ್ಕೊಂಡು ಏನಾಗಬೇಕಾಗಿದೆ? ನಿಮ್ಮಮ್ಮ ನಿನಗೆ ಸಂಸ್ಕಾರ ಅನ್ನೋದನ್ನು ಸ್ವಲ್ಪ ಕೂಡ ಕೊಡಲಿಲ್ವಲ್ಲ? ಮೈಯೆಲ್ಲ ಕೊಬ್ಬು ಮಾತ್ರ ಬೇಜಾನ್ ತುಂಬಿದ್ದಾರೆ, ಹೆಂಗೆ ಕೊಡ್ತಾರೆ ಸಂಸ್ಕಾರನ? ಅವರಿಗಿದ್ರಲ್ವ? ಥತ್ತೆರಿಕೆ, ಅದೇನು ಜನನೋ, ಮನುಷ್ಯರಿಗೆ ಇರೋ ಒಂದು ಗುಣನೂ ಇಲ್ವಲ್ಲ ಎಂದು ಝಾಡಿಸಿದ್ದ ಅದ್ಯಾವಾಗಲೋ ಅಲ್ಲಿ ಪ್ರತ್ಯಕ್ಷನಾಗಿದ್ದ ವಿಧಾನ್. ಅವನು ಈ ಸಮಯದಲ್ಲಿ ಮನೆಯಲ್ಲಿ ಇರುವುದಿಲ್ಲ ಎಂದುಕೊಂಡು ತನ್ನ ಒರಸೆ ತೆಗೆದಿದ್ದಳು ವಿಭಾ. ಅವನನ್ನು ಅಲ್ಲಿ ನೋಡಿ ನಾಲಿಗೆಯ ಪಸೆ ಆರಿತು ಅವಳಿಗೆ. ಅದು ಮಾವ, ನಾನು ಆ ಅರ್ಥದಲ್ಲಿ ಹೇಳಿದ್ದಲ್ಲ, ಪಾಪ ಬಡವರಲ್ವಾ, ಓದೋಕೆ ಆಗಿರಲ್ಲ, ಅದಕ್ಕೆ ಇಂಗ್ಲೀಷ್ ಬರಲ್ವೇನೋ ಅಂತ ಎಂದಳು ನಿಧಾನವಾಗಿ. ಅವಳತ್ತ ಕೈ ಎತ್ತಿ ನಿಲ್ಲು ಎನ್ನುವಂತೆ ತೋರಿಸಿದ್ದ ವಿಧಾನ್. ನಿನ್ನ ಉದ್ದೇಶ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಈ ಹುಡುಗಿಯಲ್ಲ ನಾನು, ನೀನು ಹೇಳಿದ್ದನ್ನೆಲ್ಲ ನಂಬೋದಿಕ್ಕೆ. ನಿಮ್ಮನ್ನು ನಾನು ಯಾವಾಗಿನಿಂದಲೂ ನೋಡಿದ್ದೀನಿ. ನಿಮ್ಮ ಗುಣ ಸ್ವಭಾವದ ಬಗ್ಗೆ ನನಗಿಂತ ಚೆನ್ನಾಗಿ ಯಾರಿಗೆ ಗೊತ್ತು ಎಂದು ಸೊಟ್ಟ ನಗು ನಕ್ಕ ವ್ಯಂಗ್ಯವಾಗಿ. ತಲೆ ತಗ್ಗಿಸಿ ಒಂದೂ ಮಾತನಾಡದೆ ನಿಂತಿದ್ದಳು ವಿಭಾ. ಅವನ ಮುಂದೆ ಬಾಯಿ ಬಿಡುವ ಧೈರ್ಯ ಇದ್ದರೆ ತಾನೇ. ಏನಂದೆ ನೀನು, ಮನೆ ಕೆಲಸದವಳು ಅಂತಾನ? ಅವತ್ತೇ ನಿಮ್ಮಿಬ್ಬರ ಮುಂದೆ ಗಂಟ್ಲು ಹೊರ್ಕೊಂಡು ಬಡ್ಕೊಂಡಿದ್ದೀನಿ ತಾನೇ. ಇವಳು ಮನೆ ಕೆಲಸಕ್ಕೆಂದು ಬಂದವಳಲ್ಲ, ನನ್ನ ಮುದ್ಕಮ್ಮನ ನೋಡ್ಕೊಳ್ಳೋದಕ್ಕೆ ಅಂತ ಬಂದಿರೋದು.
ಅಂತ? ನಿಮ್ಮಿಬ್ಬರಿಗೆ ಒಂದ್ಸಲ ಹೇಳಿದರೆ ಯಾವ ಮಾತು ಅರ್ಥನೇ ಆಗಲ್ಲ ಅಲ್ವಾ? ಭಂಡ ಜನ್ಮ, ಭಂಡ ಜನ. ಬಿಡು ಗಾಡಿ ಇಲ್ಲಿಂದ. ಇನ್ನೊಂದು ಸಲ ಇಂಥ ನಾನ್ಸೆನ್ಸ್ ಮಾತನ್ನೇ ಮಾತಾಡಿದ್ದೇನಾದರೂ ನಾನು ನೋಡಿದರೆ ಆಮೇಲಾಗೋ ಪರಿಣಾಮಕ್ಕೆ ನಾನು ಹೊಣೆ ಅಲ್ಲ ಎಂದಿದ್ದ ವಿಧಾನ್ ಕಣ್ಣು ಕೆಂಪಗಾಗಿಸಿ. ಸಾರಿ ಮಾವ ಎಂದವಳೇ ಅಲ್ಲಿಂದ ಕಾಲ್ಕಿತ್ತಿದ್ದಳು ವಿಭಾ. ಅಷ್ಟು ಹೊತ್ತು ಪಿಳಿಪಿಳಿ ಕಣ್ಣು ಬಿಟ್ಟುಕೊಂಡು ಅವರಿಬ್ಬರನ್ನೇ ನೋಡುತ್ತಾ ನಿಂತು ಬಿಟ್ಟಿದ್ದಳು ವಿಶಾಖ. ಈಗ ಎಚ್ಚೆತ್ತಿದ್ದಳು. ಅವನ ಕಡೆ ನೋಡುವ ಸಾಹಸ ಮಾಡದೆ ತಲೆ ತಗ್ಗಿಸಿ ಕೈ ಹಿಸುಕಿಕೊಳ್ಳುತ್ತಿದ್ದಳು. ಇವಳತ್ತ ತಿರುಗಿದವನು, ಏನು ಹುಡುಗಿ ನೀನು, ಅವಳ್ಯಾರೋ ಕರೆದ್ರೆ ನೀನು ಬಂದ್ಬಿಡೋದಾ? ಅದೇನೇನೋ ಬಡ್ಕೋತಾ ಇದ್ರೆ ನೀನೇನು ಗರುಡ್ಗಂಬದಂಗೆ ನಿಂತು ಬಿಡೋದಾ? ಮಾತಾಡೋಕೇನು ಧಾಡಿ ನಿಂಗೆ? ಅವತ್ತೇ ಹೇಳಿದ್ದೆ ತಾನೇ ಇಲ್ಲಿ ನೀನು ಇರಬೇಕು ಅಂದರೆ ಬಾಯಿ ಬಿಡಲೇಬೇಕು ಅಂತ. ನೀನು ಹಿಂಗೆ ಮೂಕ ಬಸವಿ ಥರ ಇದ್ದರೆ ಇಲ್ಲಿ ಬದುಕೋದಕ್ಕೆ ಬಿಡಲ್ಲ ತಿಳ್ಕೊ. ಪ್ರತಿ ಸಲ ನಾನೇ ಬರೋಕ್ಕಾಗಲ್ಲ ನಿನ್ನ ಪರವಾಗಿ ಮಾತಾಡೋಕೆ. ಅಕಸ್ಮಾತ್ ನಾನಿಲ್ಲ ಅಂದರೆ? ನೀವು ಎದಕ್ಕಿರಂಗಿಲ್ರಿ, ಎದಕ್ಕಂತ ಮಾತಾಡಕತ್ತೀರಿ ಸರ? ಇದು ನಿಮ್ಮ ಮನಿ ಅದ, ಇರಾಕ ಬೇಕು ನೀವು ಇಲ್ಲಿ ಅಲ್ಲೇನ್ರಿ ಎಂದಿದ್ದಳು ಹುಡುಗಿ ಅವನ ಮಾತು ಪೂರ್ತಿಯಾಗುವುದಕ್ಕೆ ಮುಂಚೆಯೇ. ಅವನು ನಾನು ಅಕಸ್ಮಾತ್ ಇಲ್ಲದೇ ಇದ್ದರೆ ಎಂದಿದ್ದು ಅವಳಿಗ್ಯಾಕೋ ಇಷ್ಟವಾಗಿರಲಿಲ್ಲ. ನೋವಾಗಿತ್ತು ಅವನ ಮಾತಿನಿಂದ ಅವಳಿಗೆ. ಅದಕ್ಕೆ ಹೀಗೆ ರಿಯಾಕ್ಟ್ ಮಾಡಿಬಿಟ್ಟಿದ್ದಳು ಅವಳು ಅವಳಿಗೆ ಅರಿವಿಲ್ಲದೆಯೇ. ತಟ್ಟನೆ ಬಾಯಿ ತೆರೆದು ತನ್ನ ತೀಕ್ಷ್ಣ ಕಂಗಳನ್ನು ಅಗಲಿಸಿ ಅವಳನ್ನೇ ಆಶ್ಚರ್ಯದಿಂದ ನೋಡಿದ ವಿಧಾನ್, ಇದ್ಯಾಕೆ ಈ ಹುಡುಗಿ ಹೀಗೆ ಮಾತಾಡ್ತಾ ಇದೆ ಎನ್ನುವಂತೆ ಅವನ ನೋಟದಿಂದ ಅವಳಿಗೆ ಜ್ಞಾನೋದಯವಾಗಿತ್ತು. ವಿಠಲ, ಇದೇನು ಮಾತಾಡಿದ್ನವ ನಾನು? ಯಾಕೆ ಹಂಗೆ ಮಾತಾಡಿದ್ನಿ? ಅದು ಈ ಮನುಷ್ಯನ ಮುಂದನ? ಏನು ಅನ್ಕೊಂಡಿರ್ಬೇಡವ ಮೇಜರು ನನ್ನ ಮಾತು ಕೇಳಿದ ಮ್ಯಾಲ? ಯವ್ವ, ಏನಾಗ್ಬಿಟ್ಟಿತ್ತು ನನ್ನ ಬುದ್ಧಿಗ ಅಂತೀನಿ. ಅದ್ಯಾಕೋ ಗೊತ್ತಿಲ್ಲವ ನನಗೆ, ಅವರಂದ ಮಾತಿಗೆ ಭಾಳ ನೋವಾತ್ ನೋಡವ. ಅದಕ್ಕೆ ಹಿಂದೆ ಮುಂದೆ ನೋಡ್ದಂಗೆ ಮಾತಾಡ್ಬಿಟ್ಟೀನಿ. ತಲೆ ಚಚ್ಚಿಕೊಳ್ಳುವಂತಾಗಿತ್ತು ಅವಳಿಗೆ ತನ್ನ ಮಾತನ್ನು ನೆನೆದು. ಅವನ ನೋಟವನ್ನು ಎದುರಿಸುವ ಧೈರ್ಯವಾಗಲಿಲ್ಲ ಹುಡುಗಿಗೆ. ತಲೆ ತಗ್ಗಿಸಿ ತಲೆಯನ್ನು ಮೇಲೆ ಎತ್ತದೆ ದಡದಡನೆ ಮೆಟ್ಟಿಲು ಇಳಿದು ಕೆಳ ನಡೆದು ಬಿಟ್ಟಿದ್ದಳು. ಅವಳು ಹೋದ ದಾರಿಯನ್ನೇ ದಿಟ್ಟಿಸುತ್ತಿದ್ದವನು, ಈ ಹುಡುಗಿ ಬೇಕಾದಾಗ ಬೇಕಾದಲ್ಲಿ ಬಾಯಿ ಬಿಡಲ್ಲ, ಅದ್ಯಾವಾಗಲೋ ಅದೇನೇನೋ ಮಾತಾಡುತ್ತೆ, ಯಾಕೆ ಏನು ಒಂದೂ ಅರ್ಥ ಆಗಲ್ಲ, ಥತ್ತಿರಿಕೆ, ಈ ಹುಡುಗಿಯಿಂದ ಒಂದಿನ ಪಕ್ಕಾ ನನ್ನ ತಲೆ ಕೆಡುತ್ತೆ ಎಂದುಕೊಂಡು ತನ್ನ ರೂಮಿಗೆ ಹೋಗಲು ನೋಡಿದವನು ಮತ್ತೆ ಏನೋ ನೆನಪಾಗಿ ತನ್ನ ಮುದುಕಮ್ಮನ ರೂಮಿನತ್ತ ನಡೆದ. ಅವಳನ್ನು ತನ್ನ ಕಣ್ಣೆದುರಿನಿಂದ ಮೊದಲು ಕಳಿಸಬೇಕಿತ್ತು ಅವನಿಗೆ. ಅವನಿಗೆ ಅವನ ಮೇಲೆಯೇ ನಂಬಿಕೆ ಇರಲಿಲ್ಲ ಎಂದು ತುಂಬ ಭಾವೋದ್ವೇಗಕ್ಕೆ ಒಳಗಾಗಿದ್ದ. ಅವಳ ಅಳು ಅವನನ್ನು ಅಷ್ಟರ ಮಟ್ಟಿಗೆ ಬಾಧಿಸಿತ್ತು. ಇನ್ನೂ ಅವಳು ತನ್ನ ಮುಂದೆಯೇ ಇದ್ದರೆ ತಾನೇನು ಮಾಡಿಬಿಡುತ್ತೇನೋ ತನಗೇ ತಿಳಿದಿಲ್ಲ ಎಂದುಕೊಂಡು ಅವಳನ್ನು ತನ್ನ ರೂಮಿನಿಂದ ಕಳುಹಿಸಿ ದೊಪ್ಪನೆ ತನ್ನ ಕಾಟ್ ಮೇಲೆ ಕುಳಿತು ಬಿಟ್ಟಿದ್ದ ತಲೆಯ ಮೇಲೆ ಕೈ ಹೊತ್ತು ಇನ್ನು ತನ್ನಿಂದಾಗದು ಎಂಬಂತೆ ಯೋಚಿಸುತ್ತಿದ್ದವನಿಗೆ ಪವನ್ ಮುದುಕಮ್ಮನ ಜೊತೆ ಆಡುತ್ತಿದ್ದ ಮಾತುಗಳು ನೆನಪಾಗಿದ್ದವು ಇದ್ದಕ್ಕಿದ್ದ ಹಾಗೆ. ಬೆಳಗಿನಿಂದ ಅವನ ಮಾತನ್ನೇ ಮೆಲುಕು ಹಾಕುತ್ತಿದ್ದವನಿಗೆ ಈಗ ಸ್ವಲ್ಪ ಹೊತ್ತಿನ ಮುಂಚೆ ತಾತ್ಕಾಲಿಕವಾಗಿ ಆ ವಿಷಯ ಮರೆತು ಹೋಗಿತ್ತು. ಮತ್ತೆ ನೆನಪಾಗಿ ತಲೆ ಕೆಟ್ಟಂತಾಯಿತು ಅವನಿಗೆ. ಥತ್ತೆರಿಕೆ, ಈ ಹುಡುಗಿಯಿಂದ ನನ್ನ ನೆಮ್ಮದಿಯೇ ಹಾಳಾಯಿತು. ಅವಳು ಅದ್ಯಾವ ಮುಹೂರ್ತದಲ್ಲಿ ಬಂದಳೋ ನನ್ನ ಮನೆಗೆ.
ನನಗೇನಾಗ್ತಾ ಇದೆ ಅಂತ ನನಗೇ ಅರ್ಥ ಆಗದೆ ಒದ್ದಾಡೋ ಹಂಗಾಗ್ತಾ ಇದೆ. ಅಸಲು ನನಗೆ ಯಾಕೆ ಅವಳು ಇದೇ ಮನೆಯಲ್ಲಿರಬೇಕು ಎಂಬ ಜಿದ್ದೋ ಅರ್ಥ ಆಗದೆ ಸಾಯ್ತಾ ಇದ್ದೀನಿ. ಏನಾದರೂ ಹಾಳಾಗಲಿ, ಅಂತೂ ಮುದುಕಮ್ಮನಿಗೋಸ್ಕರ ಆದರೂ ಅವಳು ಇಲ್ಲಿ ಇರಲೇಬೇಕು ಒಂದು ವರ್ಷವಾದರೂ. ಆಮೇಲೆ ಆಮೇಲೆ ಏನಾದರೂ ಮಾಡಿಕೊಳ್ಳಿ, ಎಲ್ಲಾದರೂ ಹೋಗಲಿ, ನನಗೇನು? ಎಸ್, ಅದಕ್ಕೆ ಮೊದಲು ಮುದುಕಮ್ಮನ ಹತ್ರ ಮಾತಾಡಬೇಕು ಎಂದುಕೊಂಡವನೇ ತಟ್ಟನೆ ಎದ್ದು ಅತ್ತ ಹೊರಟಿದ್ದ. ಆಗಲೇ ಅವನಿಗೆ ವಿಭಾ ವಿಶಾಖಳನ್ನು ಕರೆದು ತಲೆಬುಡ ಇಲ್ಲದ ಮಾತನಾಡುತ್ತಿರುವುದು ಕಂಡಿತ್ತು. ಮೊದಲೇ ತಲೆ ಕೆಟ್ಟಿದ್ದವನಿಗೆ ಈ ದೃಶ್ಯ ನೋಡಿ ಕೋಪ ತನ್ನಿಂದ ತಾನೇ ಏರಿತ್ತು. ಈ ಹುಡುಗಿ ಮಾತನಾಡುವುದು ಅಷ್ಟರಲ್ಲಿಯೇ ಇದೆ. ನಾವು 100 ಮಾತನಾಡಿದರೆ ಇದು 3 ಮಾತಾಡುವುದು ಕಷ್ಟ. ಇನ್ನು ಈಗಂತೂ ಈ ವಿಭಾ ಬಾಯಿಗೆ ಬ್ರೇಕ್ ಇಲ್ದಂಗೆ ಮಾತಾಡ್ತಾಳೆ. ಇವಳು ಬಾಯಿ ಬಿಡಲು ಸಮಯ ಕೊಡಬೇಕಲ್ಲ ಅವಳು ಎಂದುಕೊಂಡವನೇ ಕ್ಷಣವೂ ವ್ಯರ್ಥ ಮಾಡದೆ ಅಲ್ಲಿಗೆ ಬಂದು ವಿಭಾಳ ಗ್ರಹಚಾರ ಬಿಡಿಸಿದ್ದ. ಈ ಹುಡುಗಿಗೆ ಬಾಯಿ ಬಿಡುವಂತೆ ತನ್ನಿಂದ ಆದಷ್ಟು ಬುದ್ಧಿ ಹೇಳಲು ನೋಡಿದ್ದ. ನಾನು ಇರುವಾಗ ಹೀಗೆಲ್ಲ ನಡೆದರೆ ನಾನು ನಿಭಾಯಿಸ್ತೇನೆ. ಒಂದು ವೇಳೆ ನಾನಿಲ್ಲದಿರುವಾಗ ಈ ಅಮ್ಮ ಮಗಳು ತಮ್ಮ ಬಾಲ ಬಿಚ್ಚಿದರೆ? ಅದನ್ನೇ ಹೇಳಿದ್ದ ವಿಶಾಖಾಗೆ ಅವನು. ಅವಳಿಗೆ ಅವನ ಮಾತು ಇಷ್ಟವಾಗದೆ ಏನೇನೋ ಬಡಬಡಿಸಿದ್ದಳು. ಅವನಿಗಂತೂ ಅವಳ ಮಾತಿನ ತಲೆ ಬುಡ ಅರ್ಥವಾಗಿರಲಿಲ್ಲ. ತಲೆ ಕೊಡವಿಕೊಂಡಿದ್ದ. ಈಗ ಅವನಿಗೆ ತನ್ನ ಮುದುಕಮ್ಮನ ಹತ್ತಿರ ಮಾತನಾಡಬೇಕಿತ್ತು. ಅಲ್ಲಿಗೆ ನಡೆದ. ಏನಾಯಿತು ಬೇಬಿ, ಯಾಕೆ ಹೀಗಿದೆಯಾ? ಎಷ್ಟು ಹೊತ್ತಾಯಿತು ಬಂದು ನೀನು ಎನ್ನುತ್ತಾ ಬಾತ್ರೂಮಿನಿಂದ ಹೊರಬಂದಿದ್ದರು ಲಲಿತಮ್ಮ. ಮುಖ ಊದಿಸಿಕೊಂಡು ಕುಳಿತಿದ್ದಳು ವಿಭಾ. ತನ್ನ ಮಾವನ ಹತ್ತಿರ ಹಿಗ್ಗಾಮುಗ್ಗಾ ಬೈಸಿಕೊಂಡಿದ್ದಳಲ್ಲ. ಮಮ್ಮಿ, ನೀನು ಆ ಮಾವನ್ನ ನನಗೆ ಕಟ್ಟಬೇಕು ಅಂತ ನೋಡ್ತಿದೀಯಾ? ಅವನಿಗೆ ನನ್ನ ಮುಖ ಕಂಡ್ರೂ ಆಗಲ್ಲ. ಯಾವಾಗ ನೋಡಿದ್ರೂ ಏನಾದರೂ ಅಂತಾನೇ ಇರ್ತಾನೆ. ನಾವು ನಾವೇ ಇರುವಾಗ ಆದರೆ ಸರಿ, ಆದರೆ ಆ ನಿನ್ನೆ ಮೊನ್ನೆ ಬಂದ ಹುಡುಗಿಯ ಮುಂದೆನೂ ನನ್ನ ಬೈತಾನೆ. ನನಗೆ ಅವನನ್ನು ಮದುವೆ ಆಗಲು ಇಷ್ಟ ಇಲ್ಲ ಮಮ್ಮಿ. ಮನುಷ್ಯನ ಅವನು ಗುರ್ರಂತಾನೇ ಇರ್ತಾನೆ ಯಾವಾಗ ನೋಡಿದ್ರು ಎಂದು ಇಷ್ಟುದ್ದ ಕಂಪ್ಲೇಂಟ್ ಹೇಳಿದ್ದಳು ತನ್ನಮ್ಮನಿಗೆ. ಮುಚ್ಚು ಬಾಯಿ, ಮೊದ್ದು ಕಣೆ ನೀನು ಬೇಬಿ. ನಾನು ಯಾಕಾಗಿ ಇಷ್ಟು ಅವಮಾನ ಆದರೂ ಸಹಿಸಿಕೊಂಡು ಇಲ್ಲೇ ಇದ್ದೀನಿ ಅಂತ ನಿನಗಿನ್ನೂ ಅರ್ಥ ಆಗಿಲ್ಲ. ನನಗೊಂದು ಗುರಿ ಇದೆ, ಈ ಮನೆಯ ಸರ್ವನಾಶ. ಅದರಲ್ಲಿ ಅರ್ಧ ಮುಗಿದಿದೆ, ಇನ್ನರ್ಧ ಮುಗಿಸಬೇಕಿದೆ. ಅದಕ್ಕೆ ನಿನ್ನ ಸಹಾಯವೂ ಬೇಕಿದೆ ನನಗೆ. ನೀನೇನು ಅವನ ಜೊತೆ ಸಂಸಾರ ಮಾಡಬೇಕಾ? ವ್ಯಂಗ್ಯ ನಗು ನಕ್ಕರು ಲಲಿತಮ್ಮ. ಅವರ ಮನಸ್ಸಿನಲ್ಲಿ ಅದೇನು ಮನೆಹಾಳು ಐಡಿಯಾ ಇದೆಯೋ ಭಗವಂತನೇ ಬಲ್ಲ. ಅದೇನು ಅಂತ ಮಾತಾಡ್ತೀಯೋ ಮಮ್ಮಿ ನೀನು? ಮದುವೆ ಆದಮೇಲೆ ಸಂಸಾರ ಮಾಡದೆ ಇರೋಕ್ಕಾಗುತ್ತಾ? ತಲೆ ಕೆಟ್ಟೋರ್ ಥರ ಮಾತಾಡಬೇಡ ನೀನು, ನನ್ನ ತಲೆನೂ ಕೆಡಿಸ್ತಾ ಇದೀಯಾ ಎಂದಳು ವಿಭಾ. ಅವಳಿಗೆ ಇವರ ಮಾತು ಕೇಳಿ ತಲೆ ತಿರುಗಿದಂತಾಗಿತ್ತು. ತಲೆಬುಡ ಅರ್ಥ ಆಗಿರಲಿಲ್ಲ ಅವಳಿಗೆ. ನಿನಗೆ ಇದೆಲ್ಲ ಅರ್ಥ ಆಗಲ್ಲ ಬೇಬಿ, ನನಗೆ ಬಿಡು ಅದನ್ನು. ನೀನು ಅವನನ್ನು ಮದುವೆ ಆಗಲ್ಲ ಅಂತ ಮಾತ್ರ ಹೇಳೋ ಹಾಗಿಲ್ಲ, ಅರ್ಥ ಆಯ್ತಾ ಎಂದರು. ಏನಾದರೂ ಮಾಡ್ಕೋ, ನನಗಂತೂ ಅವನ ಜೊತೆ ಇರು ಅನ್ಬೇಡ ಅಷ್ಟೇ. ಅಷ್ಟಕ್ಕೂ ಅವನು ಮದುವೆ ಅಂತ ಆದರೆ ತಾನೇ. ಅವನಿಗೆ ಹೆಣ್ಮಕ್ಳ ನೆರಳು ಕಂಡ್ರೂ ಆಗಲ್ಲ, ಇನ್ನು ಮದುವೆ ಕನಸು ಎಂದು ಗೊಣಗಿಕೊಂಡಳು ವಿಭಾ. ಅವಳ ಗೊಣಗಾಟ ಇವರಿಗೂ ಕೇಳಿಸಿತ್ತು. ನನಗೆ ಗೊತ್ತು ಏನು ಮಾಡಬೇಕು ಅಂತ, ನಿನಗದರ ಚಿಂತೆ ಬೇಡ. ನಾನೇನು ಹೇಳ್ತೀನೋ ಹಾಗೆ ಮಾಡಬೇಕು ನೀನು ಅಷ್ಟೇ. ಆಮೇಲೆ ನಾನಂದುಕೊಂಡಿರೋದು ತನ್ನಿಂದ ತಾನೇ ಆಗುತ್ತೆ ಎಂದು ನಕ್ಕರು ಲಲಿತಮ್ಮ.
ಅವರ ಎಲ್ಲ ಮಾತನ್ನು ಕೇಳಿಸಿಕೊಂಡ ಒಬ್ಬ ವ್ಯಕ್ತಿ ಸುಮ್ಮನೆ ಅಲ್ಲಿಂದ ಸರಿದು ಹೋಗಿದ್ದರು. ಏನೇನೋ ಅನುಮಾನಗಳು ತಲೆ ಹೊಕ್ಕಿದ್ದವು ಆ ವ್ಯಕ್ತಿಗೆ. ಒಂದಕ್ಕೂ ಉತ್ತರವಿಲ್ಲ. ಏನೋ ಇದೆ ಎನ್ನುವುದು ಮಾತ್ರ ಸತ್ಯ. ಒಟ್ಟಿನಲ್ಲಿ ಈ ಜನ ಏನು ಮಾಡುವುದಕ್ಕೂ ಹೇಸದವರು ಎನ್ನುವುದು ಮಾತ್ರ ಚೆನ್ನಾಗಿ ಅರ್ಥವಾಗಿತ್ತು ಅವರಿಗೆ. ಮುದ್ಕಮ್ಮ, ಏನು ಮಾಡ್ತಾ ಇದೀಯಾ my darling ಎನ್ನುತ್ತಾ ಅವರ ಹೆಗಲು ಬಳಸಿದ್ದ ವಿಧಾನ್. ಅವರ ಜೊತೆ ಮಾತ್ರ ಅವನ ಹುಡುಗಾಟ, ನಗು ಎಲ್ಲ. ಅವನನ್ನು ಹಾಗೆ ನೋಡುವ ಅದೃಷ್ಟ ಅವರಿಗೆ ಮಾತ್ರ ಇರೋದು. ಉಳಿದಂತೆ ಅದೇ ಖಡಕ್ ಮಾತಿನ ಉರ ಉರ ಉರಿಯೋ ಮೇಜರ್ ವಿಧಾನ್. ಏನಿವತ್ತು ನನ್ನ ದೊರೆಗೆ ನನ್ನ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಇರೋ ಹಾಗಿದೆ, ಏನೋ ಸಮಾಚಾರ ಪಕ್ಕಾ ಇದೆ, ಏನದು? ಹಾಂ? ಅವನ ಕಿವಿ ಹಿಂಡಿ ಕೇಳಿದ್ದರು ಅವರು. ಯಾಕೆ ಮುದ್ಕಮ್ಮ, ನನಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತೀಯಾ? ಏನಾದರೂ ಸಮಾಚಾರ ಇದ್ದರೆ ಮಾತ್ರನಾ ನಿನ್ನ ಮೇಲೆ ಪ್ರೀತಿ ಬರೋದು ನನಗೆ? ಎಂತ ಮಾತಾಡ್ತೀಯ ನೋಡು ಮತ್ತೆ, ನನ್ನ ಪ್ರೀತಿ ಬಗ್ಗೆನೇ ಅನುಮಾನನಾ? ಹೋಗು ಮುದ್ಕಮ್ಮ, ನಾನಿನ್ನ ಮೇಲೆ ನಿನ್ನ ಹತ್ರ ಬರೋದೇ ಇಲ್ಲ, ಬರೀ ಗಾಂಚಾಲಿನೇ ನಿಂದು. ಈಗಂತೂ ಆ ಹುಡುಗಿ ಬಂದು ಎಂದವನು ಮಾತು ನಿಲ್ಲಿಸಿದ್ದ. ಹೋಗಿ ಬಂದು ಅವನ ಯೋಚನೆಗೆ ಆ ಹುಡುಗಿಯ ವಿಷಯಕ್ಕೇ ಬಂದು ನಿಲ್ಲುತ್ತಿತ್ತು. ಅವನಿಗದು ಬಿಲ್ಕುಲ್ ಇಷ್ಟವಿಲ್ಲ. ಆದರೆ ಯಾಕೋ ನಿಲ್ಲಿಸಿದೆ? ಹುಡುಗಿ ಬಂದ ಮೇಲೆ ನಿನ್ನ ಮೇಲೆ ಪ್ರೀತಿ ಕಡಿಮೆ ಆಯಿತು ಅಂತನಾ? ಹೌದು ಕಣೋ ದೊರೆ, ಹುಡುಗಿಯಂತೂ ಅಪ್ಪಟ ಬಂಗಾರ. ನನಗಂತೂ ಅವಳು ಬಂದ ಮೇಲೆ 100 ಆನೆ ಬಲ ಬಂದಂತಾಗಿದೆ. ನಿಜವನ್ನೇ ಹೇಳಿದ್ದರು. ಪವನ್ ಕೂಡ ಕೇಳ್ದ ಗೊತ್ತಾ ಈ ಹುಡುಗಿ ಬಗ್ಗೆ? ನಾನು ಇದೇ ಮಾತನ್ನೇ ಹೇಳ್ದೆ ಅವನಿಗೆ. ಅವನಿಗೆ ಪುಟ್ಟಿ ಇಶ್ ಎನ್ನುವವರಿದ್ದರು. ಯಾಕೋ ಹೇಳಲು ಹೋಗಲಿಲ್ಲ. ಆದರೆ ಅವನಿಗೆ ಅರ್ಥವಾಗಿತ್ತು. ಬಿಡು ಆ ವಿಷಯ, ಹಂಗಂತ ನಿನ್ನ ಮೇಲೆ ಪ್ರೀತಿ ಕಡಿಮೆ ಆಯಿತು ಅಂತಾನ ಅರ್ಥ? ನೀನು ನನ್ನ ಜೀವ ಕಣೋ, ನಿನಗೋಸ್ಕರನೇ ನಾನಿನ್ನೂ. ಸ್ಟಾಪ್ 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 it ಮುದ್ಕಮ್ಮ, ನೀನು ನನ್ನ ಬಿಟ್ಟು ಹೋಗೋ ಮಾತೆಲ್ಲ ಆಡಬೇಡ, ನಂಗಿಷ್ಟ ಆಗಲ್ಲ. ನಂಗೊತ್ತು ನಿಂಗೆ ನಾನಂದ್ರ ಜೀವ ಅಂತ, ನಂಗೂ ನೀನೇ ಎಲ್ಲ ತಾನೇ, ಸುಮ್ಮನೆ ಹಾಗೆ ಚಮಕ್ ಕೊಟ್ಟೆ ಅಷ್ಟೇ ಎಂದು ಕಣ್ಣು ಮಿಟುಕಿಸಿದ್ದ ವಿಧಾನ್. ಅಯ್ಯ, ನಿನ್ನ ಚಮಕ್ ಮುಂಡ ಮೋಚ್ತು. ಅದು ಸರಿ ಪವನ್ ಏನಾದರೂ ಮಾತನಾಡಿದಾನ ನಿನ್ನ ಹತ್ರ ಎಂದರು. ಕೂಡಲೇ ಗಂಭೀರವಾಯಿತು ಅವನ ಮುಖ. ಅವನೇನು ಮಾತಾಡಬೇಕಂತೆ ನನ್ನ ಹತ್ರ? ಏನೂ ಹೇಳಿಲ್ಲ. ಅದ್ಬಿಡು, ನಾನು ಏನೋ ಮಾತಾಡಬೇಕು ನಿನ್ನ ಹತ್ರ ಎಂದಿದ್ದ. ಅವನ ಮುಖವನ್ನು ನೋಡಿದರು ಏನು ಎನ್ನುವಂತೆ. ಮುದ್ಕಮ್ಮ, ನಾನು ಒಂದು ವಿಷಯ ಕೇಳ್ತೀನಿ, ನೀನು ಇಲ್ಲ ಅನ್ನೋ ಹಾಗೇ ಇಲ್ಲ. ನಾನು ನನಗೋಸ್ಕರ ಏನೂ ಕೇಳಲ್ಲ, ಅದು ನಿನಗೂ ಗೊತ್ತು. ನಾನೇನೇ ಮಾಡಿದರೂ ಈ ಮನೆಯ ನಿನ್ನ ಹಿತಕ್ಕೋಸ್ಕರ ಅಷ್ಟೇ ಎಂದು ತನ್ನ ಮಾತಿಗೆ ಪೇಟಿಕೆ ಹಾಕಿದ್ದ ವಿಧಾನ್. ಅದೇನು ಅಂತ ಹೇಳು ದೊರೆ, ಇದೆಲ್ಲ ನನಗೆ ತಿಳಿದಿರೋದೇ ಅಲ್ವಾ? ನನ್ನ ಮೊಮ್ಮಗನ ಗುಣ ನನಗೆ ಗೊತ್ತಿಲ್ವಾ? ನೀನೇನೇ ಕೇಳಿದರೂ ನನಗೇನೂ ಅಭ್ಯಂತರವಿಲ್ಲ. ನಿನಗೋಸ್ಕರ ನಾನೇನು ಬೇಕಾದರೂ ಮಾಡ್ತೀನಿ, ನಿನಗೂ ಗೊತ್ತು ಅದು ಎಂದಿದ್ದರು ಭವಾನಮ್ಮ. ನನಗೋಸ್ಕರ ಅಲ್ಲ ಮುದ್ಕಮ್ಮ, ಅದು ಬಿಡು. ನೀನು ನಿನ್ನ ನೋಡ್ಕೊಳ್ಳೋಕ್ಕೆ ಬಂದಿರೋ ಹುಡುಗಿನ ತುಂಬ ಇಷ್ಟಪಡ್ತೀಯ ಅಲ್ವಾ? ಅವಳು ಬಂದ ಇಷ್ಟೇ ದಿನಕ್ಕೆ ನೀನು ಅವಳನ್ನು ತುಂಬ ಹಚ್ಕೊಂಡಿದ್ದೀಯಾ ಅಲ್ವಾ? ಕೇಳಿ ಮುದ್ಕಮ್ಮನ ಮುಖವನ್ನೇ ನೋಡಿದ ವಿಧಾನ್. ಮುಗುಳ್ನಗು ಮೂಡಿತು ಅವರ ವಿಷಯ ಅವಳ ವಿಷಯ ಬಂದಿದ್ದಕ್ಕೆ. ನಿಜ ಕಣೋ ದೊರೆ, ನನಗೆ ಅವಳು ಹೊರಗಿನೋಳು ಅಂತ ಅನ್ಸೋದೇ ಇಲ್ಲ ಕಣೋ. ಮುದ್ದು ಹುಡುಗಿ ಅದು. ತುಂಬ ಅಂದರೆ ತುಂಬಾನೇ ಒಳ್ಳೆಯದು ಮಗು. ಮಾತಂತೂ ತೀರಾ ಕಡಿಮೆ. ಆಡಿದರೆ ಅದಕ್ಕೊಂದು ತೂಕ, ಅರ್ಥ ಇರುತ್ತದೆ. ಅವಳು ಬಂದಿರೋದು ನನಗಂತೂ ತುಂಬ ಖುಷಿಯಾಗಿದೆ ಕಣೋ ಎಂದಿದ್ದರು ಭಾವುಕರಾಗಿ. ಅವನಿಗೆ ತನ್ನ ವರ್ತನೆಯ ನೆನಪಾಯಿತು. ಅವಳ ಅಳು ನೋಡಿ ಎದೆ ಬಡಿತ ಜೋರಾಯಿತು. ಅವಳ ಮುಖ ನೆನಪಾಗಿ. ಅವಳ ಅಳು ತನ್ನಿಂದ ನೋಡಲು ಸಾಧ್ಯವಾಗಲ್ಲ. ಇಲ್ಲ ಇಲ್ಲ, ನನಗೆ ಯಾವ ಹೆಣ್ಣಿನ ಅಳುವನ್ನೂ ನೋಡಲು ಸಾಧ್ಯವಿಲ್ಲ. ನಾನು ಅಷ್ಟು ಹತ್ತಿರದಿಂದ ಯಾವ ಹೆಣ್ಣನ್ನಾದರೂ ನೋಡಿದ್ದರೆ ತಾನೇ. ಹೆಣ್ಣಿನ ನೆರಳನ್ನೇ ದ್ವೇಷಿಸ್ತೀನಿ ನಾನು. ಆದರೆ ಇವಳು ಇವಳು ಮೃದು ಮನಸ್ಸಿನ ಹುಡುಗಿ. ಮಾತೆತ್ತಿದರೆ ಅಳ್ತಾಳೆ. ನನ್ನಂಥವನ ಮನಸ್ಸನ್ನೇ ಕರಗುವಂತೆ ಮಾಡಿದಳೆ. ತಲೆ ಕೊಡವಿದ ವಿಧಾನ್. ಹೌದು, ಯಾಕೆ ದೊರೆ ಇದನ್ನೆಲ್ಲ ಕೇಳ್ತಿದ್ಯಾ? ಏನಾಯ್ತು ಈಗ? ಅವನು ಒಂದು ಹುಡುಗಿಯ ಬಗ್ಗೆ ವಿಚಾರಿಸುತ್ತಿರುವುದು ಇದೇ ಮೊದಲು. ಅದಕ್ಕೆ ಅವರಿಗೆ ಆತಂಕವಾಯಿತು. ಪಾಪದ ಹುಡುಗಿಯದು, ಅವಳಿಂದ ಏನಾದರೂ ತಪ್ಪಾಗಿರಬಹುದೇ? ಮೊದಲೇ ಇವನಿಗೆ ಹೆಣ್ಣು ಮಕ್ಕಳೆಂದರೆ ಆಗುವುದೇ ಇಲ್ಲ ಎಂದು ಚಿಂತಿತರಾದರು ಭವಾನಮ್ಮ. ಅಂಥದ್ದೇನೂ ಆಗಿಲ್ಲ ಮುದುಕಮ್ಮ. ಆದರೆ ಅವಳ ಬಗ್ಗೆಯೇ ನಾನು ಮಾತಾಡಬೇಕು ನಿನ್ನ ಜೊತೆ. ನಿನಗೆ ಮೊದಲೇ ಹೇಳಿದಂತೆ ಇದು ಈ ಮನೆಯ ನಿನ್ನ ಹಿತಕ್ಕೋಸ್ಕರ ಮಾತ್ರವೇ ಎಂದಿದ್ದ. ಮುದುಕಮ್ಮ, ಈ ಮನೆಯಲ್ಲಿರುವ ಜನರ ವಿಷಯ ನಿನಗೆ ಗೊತ್ತೇ ಇದೆ. ಅವರ್ಯಾರೂ ಮನೆಯವರಿಗೆ ನೆರವಾಗುವ ಜನರಲ್ಲ. ಮನೆಗೆ ಮಾರಿ ಊರಿಗೆ ಉಪಕಾರಿ ಎನ್ನುವಂತೆ ಊರಿಗೆ ಉಪಕಾರ ಮಾಡಬಹುದೇನೋ, ಮನೆಗಂತೂ ಮೂರು ಕಾಸಿನ ಪ್ರಯೋಜನವಿಲ್ಲ ಈ ಜನರಿಂದ. ನಿನಗೆ ಸಹಾಯ ಮಾಡುವುದಕ್ಕೂ ಒಪ್ಪದ ಇವರು. ಅದಕ್ಕೆ ಎಷ್ಟೋ ಜನರನ್ನು ನೇಮಿಸಿದರೂ ಅವರ್ಯಾರೂ ತುಂಬ ದಿನ ಇರದೇ ಹೋದರು. ತುಂಬ ಕಷ್ಟಪಟ್ಟ ಮೇಲೆ ಈ ಹುಡುಗಿ ಸಿಕ್ಕಿದಾಳೆ, ನಿನಗೆ ಹೊಂದ್ಕೊಂಡಿದ್ದಾಳೆ. ಮನೆಗೆ ನಿಧಾನವಾಗಿ ಹೊಂದ್ಕೋಬೋದು. ನೀನು ಹೇಳೋ ಪ್ರಕಾರ ತುಂಬಾ ಒಳ್ಳೆ ಹುಡುಗಿ. ಇಂಥ ಜನ ನಿನ್ನ ನೋಡ್ಕೊಳ್ಳೋದಕ್ಕೆ ಮತ್ತೆ ಸಿಗ್ತಾರೆ ಅಂತ ಅನ್ಸುತ್ತಾ ನಿಂಗೆ ಎಂದು ಕೇಳಿದ ವಿಧಾನ್. ಅದ್ಯಾಕೆ ಮತ್ತೆ ಹುಡುಕಬೇಕು ನನ್ನ ನೋಡ್ಕೊಳ್ಳೋದಕ್ಕೆ ಜನಾನ? ಪುಟ್ಟಿಯೇ ಇದ್ದಾಳಲ್ಲ, ಅವಳೇನು ಮಾಡಿದಳು ನಿನಗೆ ಈಗ? ಅವಳನ್ನು ಕಳಿಸ್ಬಿಡ್ತೀಯಾ ದೊರೆ? ಬೇಡ ಕಣೋ, ನಿನಗೆ ಕೋಪ ಜಾಸ್ತಿ, ನೀನೇ ಏನೋ ಹೇಳಿರ್ತೀಯ ಅದಕ್ಕೆ. ಪಾಪ ಅವಳು ತುಂಬ ಒಳ್ಳೆಯವಳು ಕಣೋ, ಕಳಿಸ್ಬೇಡ ಅವಳನ್ನು ಬಡಬಡಿಸಿದ್ದರು ಭವಾನಮ್ಮ. ಕೂಲ್ ಕೂಲ್ ಮುದ್ಕಮ್ಮ, ನಾನ್ಯಾಕೆ ಕಳುಹಿಸಲಿ ಆ ನಿನ್ನ ಹುಡುಗಿನ? ನನಗೆ ಕೋಪ ನಿಜ, ಆದರೆ ನಾನಾಗಿಯೇ ನಾನು ಹುಡುಗಿಯರ ಹತ್ತಿರ ಮಾತಾಡಲ್ಲ, ನಿನಗೂ ಗೊತ್ತಲ್ವಾ? ಆದರೆ ಮುದುಕಮ್ಮ, ಅವಳಾಗಿ ಅವಳೇ ಹೋದರೆ ಆಗೇನು ಮಾಡೋದು ನಾವು? ಮತ್ತೆ ಅಂಥ ಜನ ಸಿಗ್ತಾರಾ ನಮಗೆ? ಇಂಥ ಒಳ್ಳೆಯ ನಿನಗೂ ಇಷ್ಟವಾಗುವ ಜನ? ಕೇಳಿದ. ಆತಂಕವಾಯಿತು ಅವರಿಗೆ. ಹೌದು, ಮತ್ತೆ ಇಂಥವರು ಸಿಗೋದು ಕಷ್ಟ. ಕಷ್ಟ ಏನು, ಸಿಗಲ್ಲ. ಅವರಿಗೆ ಯಾಕೋ ಅವಳನ್ನು ಕಳಿಸೋದು ಸುತಾರಾಮ್ ಇಷ್ಟವಿಲ್ಲ. ಯೋಚನಾ ಮಗ್ನರಾದರು ಭವಾನಮ್ಮ. ಅದಕ್ಕಾಗಿ ನಾನು ಒಂದು ಯೋಚನೆ ಮಾಡಿದ್ದೀನಿ ಮುದುಕಮ್ಮ. ಹಾಗೆ ಮಾಡಿದರೆ ಹುಡುಗಿ ಅಟ್ಲೀಸ್ಟ್ ಒಂದು ವರ್ಷವಾದರೂ ಇದ್ದೇ ಇರ್ತಾಳೆ ಎಂದಿದ್ದ ವಿಧಾನ್. ಇವನ ಮಾತು ಕೇಳಿ ಅವರ ಮುಖ ಅರಳಿತು. ಏನು ಅದು ದೊರೆ? ಅವನ ಮುಖವನ್ನೇ ನೋಡಿದರು ಭವಾನಮ್ಮ.